ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ಹಾಯ್, ಹಲೋ, ನಮಸ್ತೆ friends, welcome back to my YouTube channel. ನಾನು ಇವತ್ತು ಯಾವ ಅಡುಗೆ ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ ಅಂದರೆ ಅದು ಕರಿ ಮೀನಿನ ಜೊತೆ ತರಕಾರಿ ಬಳಸಿ ಸಾಂಬಾರನ್ನ ಮಾಡ್ತಾಯಿದ್ದೀವಿ. ಹಾಗಾಗಿ ನೀವು ಈ ವಿಡಿಯೋನ ಸ್ಕಿಪ್ ಮಾಡ್ದಲ್ಲಿ ಕೊನೆವರೆಗೂ ನೋಡಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ದಲ್ಲಿ, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಬನ್ನಿ, ಅದಕ್ಕೆ ಏನೇನು ಬೇಕು, ಯಾವ ರೀತಿ ಮಾಡ್ತಾರೆ ಅಂತ ನೋಡ್ಕೊಂಡು ಬರೋಣ. ಫಸ್ಟು ನಾವು ಇದಕ್ಕೆ ಕರಿಮೀನನ್ನ ಫಸ್ಟ್ ಹುರ್ಕೋಬೇಕು. ಹಾಗಾಗಿ ಒಂದು ಪಾತ್ರೆ ಇಟ್ಟು ಹುರ್ಕೊತಾ ಇದ್ದಾರೆ. ಈ ಒಂದು ರೆಸಿಪಿ ನಿಮಗೆ ತುಂಬಾ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಹಾಗಾಗಿ ನೀವು ಈ ರೆಸಿಪಿನ ನೋಡಿದ ಮೇಲೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಮೀನನ್ನು ಕ್ಲೀನಾಗಿ ಹುರ್ಕೋಬೇಕು, ಯಾಕಂದರೆ ಮೀನು ಹುರ್ಕೊಂಡ್ರೇ ಚೆನ್ನಾಗಿ ಟೇಸ್ಟಿಯಾಗಿ ಸಾಂಬಾರಾಗೋದು. ಹಾಗಾಗಿ ಮೀನನ್ನು ಹುರ್ಕೋಬೇಕು ಫಸ್ಟು. ನೋಡಿ, ಹುರಿತಾ ಹುರಿತಾ ಚೇಂಜ್ ಆಗ್ತೈತೆ ಕಲರು. ಚೆನ್ನಾಗಿ ಹುರ್ಕೋಬೇಕು. ಅದು ಜಾಸ್ತಿ ಉರಿ ಹಾಕಬಾರ್ದು, ಕಡಿಮೆ ಉರಿಲೇ ಅದನ್ನು ಹುರ್ಕೋಬೇಕು. ಯಾಕಂದರೆ ಜಾಸ್ತಿ ಉರಿ ಹಾಕಿದ್ರೆ ಸುಟ್ಟೋಗುತ್ತೆ. ಹಾಗಾಗಿ ಸಣ್ಣ ಉರಿಲೇ ಹುರ್ಕೋಬೇಕು. ಇವಾಗ ಒಂದು ಸ್ವಲ್ಪ ನೀರು ಹಾಕಿ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳೋಕ್ಕೋಸ್ಕರ ನೀರು ಹಾಕಿದ್ದೀವಿ. ನೋಡಿ, ಇಷ್ಟೇ ತರಕಾರಿ ಇರೋದು. ಈ ತರಕಾರಿಗಳನ್ನ ಬಳಸ್ಕೊಂಡು ನಾವಿವತ್ತು ಕರಿಮೀನಿನ ಸಾಂಬಾರನ್ನ ಮಾಡ್ತಾಯಿದ್ದೀವಿ. ತರಕಾರಿಗಳನ್ನ ಕಟ್ ಮಾಡಿ ತೊಳೆದು ಆಮೇಲೆ ಸ್ವಲ್ಪ ಹೊತ್ತು ತರಕಾರಿ ಬೇಯಿಸ್ಕೋಬೇಕು. ಯಾಕೆಂದರೆ ತರಕಾರಿ ಬೇಯಿಸ್ಕೊಳ್ಳೇಬೇಕು, ಹಾಗೆ ಹಾಕಂಗಿಲ್ಲ. ಹಾಗಾಗಿ ಸ್ವಲ್ಪ ಹೊತ್ತು ತರಕಾರಿನ ಬೇಯಿಸ್ಕೊಳ್ಳೋಕ್ಕೋಸ್ಕರ ಈ ರೀತಿ ಕಟ್ ಮಾಡಿ ಹಾಕ್ಕೊತಾ ಇದ್ದಾರೆ. ತೀರಾ ಜಾಸ್ತಿ ಬದನೆಕಾಯಿ ಹಾಕಿ ಸಾಂಬಾರು ಮಾಡ್ಕೊಂಡು ತಿನ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ ಈ ಸಾಂಬಾರಲ್ಲಿ ತರಕಾರಿಗಳು ಬಳಸೋದ್ರಿಂದ. ನೋಡಿ, ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ ಈ ಒಂದು ರೆಸಿಪಿ. ನೋಡಿ, ಇವಾಗ ತರಕಾರಿ ಕಟ್ ಮಾಡಿರೋ ತರಕಾರಿನ ನೀರು ಹಾಕಿ ಸ್ವಲ್ಪ ಬೇಯಿಸ್ಕೊತಾ ಇದ್ದಾರೆ.
ಹಾಗಾಗಿ ಅಲ್ಲಿವರೆಗೂ ಇದಕ್ಕೆ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಫಸ್ಟು ಹುಣಸೆ ಹಣ್ಣನ್ನ ನೆನೆ ಹಾಕೋಕ್ಕಿಟ್ಟಿದ್ದೀವಿ, ಯಾಕಂದರೆ ಹುಣಸೆ ಹಣ್ಣು ಮೇಯ್ನಾಗಿ ಬೇಕಾಗಿರೋದು. ಹಾಗೆ ಇಲ್ಲಿ ಒಗ್ಗರಣೆಗೆ ಹಾಗೆ ಚಟ್ನಿಗೋಸ್ಕರನೇ ಈರುಳ್ಳಿನ ಕಟ್ ಮಾಡ್ಕೊತಾ ಇದ್ದಾರೆ. ಈ ಒಂದು ನಮ್ಮ ಅಮ್ಮನ ರೆಸಿಪೀಸ್ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಆಗಿ, ಯಾಕಂದರೆ ತುಂಬ ಚೆನ್ನಾಗಿ ಇರುತ್ತೆ ಈ ಒಂದು ರೆಸಿಪೀಸು. ಹಾಗಾಗಿ ಈ ರೆಸಿಪೀಸ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದಕ್ಕೆ ಏನೇನು ಬೇಕಂದರೆ ಫಸ್ಟು ಟೊಮೊಟೊ ಹಾಕ್ಕೊಂಡಿದ್ದಾರೆ, ಹಾಗೆ ಅದ್ರ ಜೊತೆಗೆ ಇವಾಗ ಹುಣಸೆ ಹಣ್ಣು ಕೂಡ ಹಾಕ್ಕೊತಾ ಇದ್ದಾರೆ. ಹಾಗೆ ಸ್ವಲ್ಪ ನೀರುಳ್ಳಿನೂ ಸಹ ಹಾಕ್ಕೊತಾ ಇದ್ದಾರೆ. ಮತ್ತು ಇದಕ್ಕೆ ಬೆಳ್ಳುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿನೂ ಸಹ ಹಾಕ್ಕೊತಾ ಇದ್ದಾರೆ ಇಲ್ಲಿ. ಮತ್ತು ಖಾರದ ಪುಡಿ, ಅಚ್ಚ ಖಾರದ ಪುಡಿ, ಹಾಗೆ ಧನಿಯಾ ಪೌಡ್ರು ಸಹ ಹಾಕ್ಕೊತಾ ಇದ್ದಾರೆ. ಜೊತೆಗೆ ಕಾಯಿ ತುರಿನೂ ಸಹ ಹಾಕಿ ಇವಾಗ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದಾರೆ. ನೋಡಿ, ಚಟ್ನಿ ರೆಡಿ ಆಯಿತು, ಮಸಾಲ ಚಟ್ನಿ. ತರಕಾರಿ ಬೇಯ್ತಾ ಇತ್ತು. ಅಷ್ಟೊತ್ತಿಗೆಲ್ಲನೂ ಮಸಾಲ ಚಟ್ನಿ ರುಬ್ಕೊಳ್ಳೋದಾಗಲಿ, ಹಾಗೆ ಕರಿಮೀನನ್ನ ವಾಶ್ ಮಾಡ್ಕೊಳ್ಳೋದು ಎಲ್ಲ ರೆಡಿಯಾಗಿತ್ತು. ಇವಾಗ ಒಗ್ಗರಣೆ ಹಾಕ್ತಾಯಿದ್ದಾರೆ. ಎಣ್ಣೆ ಹಾಕಿ ಸ್ವಲ್ಪ ಈರುಳ್ಳಿನ ಫ್ರೈ ಮಾಡ್ಕೊತಾ ಇದ್ದಾರೆ. ಈರುಳ್ಳಿ ಫ್ರೈ ಆದಮೇಲೆ ಇದಕ್ಕೆ ನಾವು ರುಬ್ಬಿರುವಂತಹ ಖಾರನ ಇದಕ್ಕೆ ಹಾಕಿ, ಜೊತೆಗೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸಹ ಹಾಕಿ, ಮತ್ತು ಕಾಯಿ ತುರಿನೂ ಸಹ ಹಾಕೋದಾದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಬಟ್ ನಾವು ಒಂದು ಸ್ವಲ್ಪ ಜಾಸ್ತಿ ಕಾಯಿ ತುರಿನ ಯೂಸ್ ಮಾಡ್ತೀವಿ, ಹಾಗಾಗಿ ಇದ್ರ ಮೇಲೆ ಸ್ವಲ್ಪ ಕಾಯಿ ತುರಿನೂ ಸಹ ಉದುರಿಸಿ ತಿರುಕೊಂತೀವಿ. ಇದು ಒಂದು ಕುದಿ ಬರೋವರೆಗೂ ಬೇಯಿಸಿ ಅದಾದಮೇಲೆ ನಾವು ತೊಳೆದಿರುವಂತಹ ಕರಿಮೀನನ್ನು ಹಾಕಿ ಅದನ್ನು ಸಹ ಸ್ವಲ್ಪ ಹೊತ್ತು ಬೇಯಿಸ್ಕೊತೀವಿ. ನೋಡಿ, ಇವಾಗ ತರಕಾರಿನೂ ಸಹ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ತರಕಾರಿ ಏನು ಜಾಸ್ತಿ ಇರಲಿಲ್ಲ, ಸ್ವಲ್ಪನೇ ಇತ್ತು. ಆದ್ರೂ ತರಕಾರಿಗಳು ಜಾಸ್ತಿ ಇದ್ದರೆ ಜಾಸ್ತಿ ಟೇಸ್ಟಿಯಾಗೂ ಬರುತ್ತೆ. ನಾವು ಇರೋದ್ರಲ್ಲಿ ಸ್ವಲ್ಪ ಮಾಡಿದ್ವಿ, ಮನೆ ಮುಂದ್ಗಡೆ ಎಷ್ಟು ತರಕಾರಿ ಸಿಕ್ತೋ ಅಷ್ಟರಲ್ಲೇ ಮಾಡಿದ್ದೀವಿ. ನೋಡಿ, ಇವಾಗ ಮೀನು ವಾಶ್ ಮಾಡಿ ಒಂದು ಪ್ಲೇಟಲ್ಲಿ ಇಟ್ಕೋತಾ ಇದ್ದಾರೆ. ಇವಾಗ ಅದು ಒಂದು ಕುದಿ ಬರೋವರೆಗೂ ಬೇಯಿಸಿ ಸಾಂಬಾರಿಗೆ ಆದಮೇಲೆ ನಾವು ಈ ಕರಿಮೀನನ್ನು ಹಾಕಿ ನಾವು ಅದನ್ನು ಸಹ ಒಂದು ಕುದಿ ಬರೋವರೆಗೂ ಸಹ ಬೇಯಿಸ್ಕೋಬೇಕು.
ತುಂಬ ಟೇಸ್ಟಿಯಾಗಿರುತ್ತೆ ಸಾಂಬಾರು. ಒಂದು ಸಲ ಟ್ರೈ ಮಾಡಿ ನೋಡಿ, ಈ ರೆಸಿಪಿ ನಿಮಗೂ ಇಷ್ಟ ಆಗುತ್ತೆ. ಹಾಗೆ ಈ ಒಂದು ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಆಗಿ ನನ್ನ ಚಾನಲಿಗೆ. ನೋಡಿ, ಇವಾಗ ಮೀನು ತೊಳೆದಿರುವಂತಹ ಮೀನು ರೆಡಿ ಆಯಿತು. ಇವಾಗ ಇದು ಸಾಂಬಾರು ಕುದಿ ಬರ್ತೈತೆ. ಇವಾಗ ಕುದಿ ಬಂದಮೇಲೆ ಇದಕ್ಕೆ ನಾವು ತೊಳೆದಿರೋಂತಹ ಕರಿಮೀನನ್ನು ಹಾಕಿ ಅದನ್ನು ಸಹ ಒಂದು ಕುದಿ ಬರೋವರೆಗೂ ಬೇಯಿಸ್ಕೋಬೇಕು. ನಾವು ಇರೋ 3 ಜನಕ್ಕೆ ಸಾಕು ಅಂತ ಇಷ್ಟೇ ಸಾಂಬಾರು ಮಾಡಿದ್ವಿ. ತುಂಬಾ ಟೇಸ್ಟಿಯಾಗಿರುತ್ತೆ ನೋಡಿ. ಇವಾಗ ಚೆನ್ನಾಗಿ ಕುದಿ ಬರ್ತಾ ಐತೆ. ಇದಕ್ಕೆ ಇವಾಗ ನಾವು ತೊಳೆದಿರುವಂತಹ ಕರಿಮೀನನ್ನು ಹಾಕಿ ಇದನ್ನು ಸಹ ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಸಾಕಷ್ಟು ಜನ ನೋಡ್ತೀರಾ, ಬಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿತೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೂ ಕೂಡ. ಫಸ್ಟು ನಿಮಗೆ ನೋಟಿಫಿಕೇಷನ್ ಬರುತ್ತೆ ಏನೇ ರೆಸಿಪೀಸ್ ಮಾಡಿದ್ರೂ. ಸಾಂಬಾರಂತೂ ರೆಡಿ ಆಯಿತು. ಇವಾಗ ಇದು ಒಂದು ಕುದಿ ಬರೋವರೆಗೂ ಬೇಯಿಸ್ಕೋಬೇಕು. ನೋಡಿ, ಸಾಂಬಾರು ಕುದಿ ಬರ್ತೈತೆ. ಸಾಂಬಾರಂತೂ ರೆಡಿ ಆಯಿತು. ಇವಾಗ ಏನೇ ಇದ್ದರೂ ಟೇಸ್ಟ್ ಮಾಡೋದಷ್ಟೇ ಬಾಕಿ ಇರೋದು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಮೀನಿನ ಸಾಂಬಾರು. ನಮ್ಮ ಮನೇಲಿ ಸ್ವಲ್ಪ ಕತ್ತಲೆ ಜಾಸ್ತಿ, ಹಾಗಾಗಿ ರಾತ್ರಿ ಅಲ್ವಾ, ಹಾಗಾಗಿ ಸರಿಯಾಗಿ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಕಾಣಿಸ್ತಾಯಿತ್ತು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ.